ನಮಸ್ಕಾರ ಅಣ್ಣ. ಈ ವಿಷಯ ಏನಂದರೆ, ಇದು ನಿಮ್ಮ ಬೆಂಡ್ರೋಡಿ ದೇಶಬಳ್ಳಿ ಮಧ್ಯ ಇರೋದು ಒಂದು ಕೆರೆ ತುಂಬ ಅಭಿವೃದ್ಧಿ ಆಗುವ ಚಾನ್ಸಸ್ ಇದೆ. ಯಾಕಂದ್ರೆ ಅದಕ್ಕೆ ನೀರು ಬರುವುದು ಎಲ್ಲಿಂದನೂ ಬರಲ್ಲ, ಮಳೆ ಬಂದರೆ ಮಾತ್ರ ತುಂಬೋದು. ಅದು ಯಾವಾಗ ತುಂಬೋದು, ಯಾವ ಕಾಲದಿಂದ ತುಂಬಲ್ಲ. ಅದರಿಂದ ಇದು ಆ ಕೆರೆಗೆ ಒಂದು ತೋಪು ಕೊಟ್ಟು ಒಂದು ಏನೋ ಕೌಲಿ ನೀರು ಕೊಟ್ಬಿಟ್ರೆ ತುಂಬ ಸುಂದರವಾಗಿ ಕಾಣುತ್ತೆ, ಮತ್ತು ಜಾನುವಾರುಗಳಿಗೂ ನೀರು ಅನ್ನುತ್ತೆ. ನಾನು
ಅಭಿವೃದ್ಧಿ ಮಾಡೋ ದಿಕ್ಕಿನಲ್ಲಿ ಸಾಗ್ತಾ ಇದ್ದೀವಿ. ಈಗಾಗಲೇ ಧರ್ಮಸ್ಥಳ ಮಂಜುನಾಥ ಅಭಿವೃದ್ಧಿ ಸಮಿತಿ ಅಂತ ಮಾಡಿಕೊಂಡು ಆ ಹಿನ್ನೆಲೆ ಒಳಗೆ ಅಭಿವೃದ್ಧಿಗೆ ಎಷ್ಟೋ ಹೂಳೆತ್ತು ಕೆಲಸ ಆಗಿರಲಿಲ್ಲ. ಎನ್ ಆರ್ ಐ ಜಿನಲ್ಲೂ ಕೂಡ ಆಯಿತು. ಮತ್ತು ಈಗ ಧರ್ಮಸ್ಥಳ ಮಂಜುನಾಥ ಸಮಿತಿ ಮಾಡಲಾಗಿ ಅಭಿವೃದ್ಧಿ ಆಗ್ತಾ ಇದೆ, ಇನ್ನು ಮಾಡ್ತೀವಿ. ಪ್ರಕೃತಿ ದತ್ತವಾಗಿ ಹೇಳ್ಬೇಕು ಅಂತಂದರೆ ಅಲ್ಲಿ ಒಂದು ರಮಣೀಯವಾದ ಸ್ಥಳ ಸ್ಥಳ ಮಾಡಬೇಕು. ಜೊತೆಗೆ ಅಲ್ಲಿ ದೇವಾಲಯಗಳು ಇರೋದ್ರಿಂದ ಕುಡಿಯೋ ನೀರಿಗೆ ಮತ್ತು ಜಾನುವಾರುಗಳಿಗೆ ಹೆಚ್ಚೆಚ್ಚು ಅನುಕೂಲ ಕಲ್ಪಿಸ್ಕೊಡೋದು ಹಿತದೃಷ್ಟಿಯಿಂದ ಊರ್ನವ್ರು ಸಹಕಾರ ತಗೊಂಡು ಅದನ್ನು ಪ್ರಗತಿ ಮಾಡ್ತಾ ಇದ್ದೇವೆ.
ಸುಮಾರು ನಾನು ನನ್ನ ಪ್ರಕಾರ ನಲ್ವತ್ತು ವರ್ಷದಿಂದ ಹಾಗೆ ನಲ್ವತ್ತು ಅದಕ್ಕಿಂತ ಮುಂಚೆ ನಾನು ಹೆಚ್ಚು ಕಡಿಮೆ ಮೂವತ್ತೈದು ನಲ್ವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಹಾಗೇನೆ ಅದೇ ಇಲ್ಲಿ ಗ್ರಾಮಸ್ಥರು ಅದು ಏನು ಮುಂದಕ್ಕೆ ಬಂದು ಯಾರು ಮಾಡಿಸೋರೇ ಇಲ್ಲ. ಅದರಿಂದ ನಾನು ನನ್ನ ನನಗೇನು
ಇಲ್ಲೇನೆ ಗ್ರಾಮಸ್ಥರು ಅಭಿವೃದ್ಧಿ ಸಮಿತಿಯ ಹಿನ್ನೆಲೆಯೊಳಗೆ ಅದು ಮಾಡಿಕೊಂಡು ಅಭಿವೃದ್ಧಿ ಆಗ್ತಾ ಇದೆ.
ಹಾಂ ಹಾಂ
ಶೀಘ್ರದಲ್ಲೇ ಅದು ಅಂತಿಮ ಘಟ್ಟವನ್ನು ಕಾಣುತ್ತೆ. ಒಳ್ಳೆ ರಮಣೀಯ ಸ್ಥಳ ಮಾಡಲಿಕ್ಕೆ ಎಲ್ಲರೂ ಪ್ರಯತ್ನ ಎಕರೆ.
ಟೋಟ್ಲ್ ಅವರು ಹೇಳಿದ್ರು ಒಂದು ಎಪ್ಪತ್ತೆಂಬತ್ತು ಎಕರೆ
ಆಮೇಲೆ ಏರಿಗಳಲ್ಲಿ ಸಸಿ ನೆಡುವಂಥ ಕಾರ್ಯಕ್ರಮ ಕೂಡ ಹಾಕೊಂಡು ಮಾಡ್ತಾ ಇದ್ದಾರೆ ಸಮಿತಿಯವರು.
ಎಲ್ಲರೂ ಮಾಡಿದ್ರೆ ಎಲ್ಲರೂ ಪ್ರಕೃತಿ ನೀವು ಒಳ್ಳೇದಾಗುತ್ತೆ.
ಟ್ಯೂಬ್ ವ್ಯವಸ್ಥೆ ಒಂದಿಲ್ಲ ಅಷ್ಟೇ.
ಹಾಂ ವೀಕ್ಷಕರೇ, ಇದು ಮಳವಳ್ಳಿ ಕ್ಷೇತ್ರ,
ಟ್ಯೂಬ್ ಮಾಡ್ಬೇಕು ಅಂತ ಕಾಲು ಇಲ್ಲ. ದೊಡ್ಡ
ಹ್ಮ್ ಮಳವಳ್ಳಿ ವಿಧಾನಸಭಾ ಮೀಸಲು ಕ್ಷೇತ್ರ.
ಬೆಂಡ್ರವಾಡಿ. ಹಾಂ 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 ಸರಿ ಸರಿ
ಹ್ಮ್
ದೊಡ್ಡ ಕಾವಲಿಂದ ಟ್ಯೂಬ್ ಮಡಗ್ಬೇಕು ನೀರ್ಗ ವ್ಯವಸ್ಥೆ.
ಮಾಡಿದ್ರೆ ಎಲ್ಲ ಎಲ್ಲರಿಗೂ ಅನುಕೂಲ ಆಗುತ್ತದೆ. ಬೆಂಡ್ರವಾಡಿ ಗ್ರಾಮ ಪಂಚಾಯತಿ ಎಲ್ಲರೂ ಇದಕ್ಕೆ ಬೆಂಬಲ ಕೊಡಬೇಕು.
ಹಾಂ.
ನಿಸರ್ಗ ಪ್ರಕೃತಿ ಚೆನ್ನಾಗಿರುತ್ತೆ. ಈ ಕೆರೆಗಳೆಲ್ಲ ನೋಡಿ, ಪಾಪ ಯಾರೋ ರೈತರ ಒಬ್ಬ ಅಲ್ಲಿ ಏನೋ ದನ ತೊಳಿತಾ ಇರ್ಬೋದು, ನೀರಿಲ್ಲ. ಅಣ್ಣ, ಇಷ್ಟು ಇಷ್ಟು ಅಗಲಾಗಿದೆ ಕೆರೆ, ತುಂಬ ಸುಂದರವಾಗಿದೆ. ಇದಕ್ಕೆ ಕೌಲಿ ನೀರು ಬರಲ್ಲ ಇದಕ್ಕೆ?
ಬರಲ್ಲ.
ಇಲ್ಲ, ಬರಲ್ಲ ಬರಲ್ಲ.
ಏನಕ್ಕೆ ಬರಲ್ಲ ಇದಕ್ಕೆ?
ಎಲ್ಲೂ ಮಡಗಿಲ್ಲ, ಎಲ್ಲೂ ಪೈಪ್ ಮಡಗಿಲ್ಲ.
ನೀರ್ ಏಕ ತೋಳ್ಗಾವಲೆ ಇಲ್ಲ,
ಹಾಂ ಹಾಂ
ತೊಳಗಾಲಿಲೆ ನಾಲೆ
ನಾಲೆ ನಾಲೆ ಇಲ್ಲ ಇಲ್ಲಿ ಗಂಟ ಬರಕ.
ಹಾಂ ಹಾಂ
ಬರೋಕೆ ಬಂದ್ರೆ ತುಂಬ ಅನುಕೂಲ ಆಯ್ತದೆ.
ಗದ್ದ ಮೇಲೆ ಬಂದ್ ಬಿದ್ದು ಬೀಳೋದಿಲ್ಲ.
ಹಾಂ ಹಾಂ ಹಾಂ
ಮೇಲೆ ಗದ್ದೆಗಳ ಮೇಲೆ ಬಂದ್ ಬೀಳ್ಬೇಕು. ಇದು ನಾಲೆ ಇಲ್ಲ ಇಲ್ಲಿಗ ಕೆರ್ಗ ಥ್ರೂ ಬರೋದು.
ಹಾಂ ಇದಕ್ಕೆ ಇವಾಗ ಈ ಎಮ್ ಎಲ್ ಎ ಯಾರು ಇದಕ್ಕೆ?
ಹಾ, ಇದಕ್ಕೆ ಎಮ್ ಎಲ್ ಎ ಇವ್ರೇ ನಾರಾಯಣ ಸ್ವಾಮಿ.
ನರೇಂದ್ರ ಸ್ವಾಮಿ. ಮಳವಳ್ಳಿಗೆ ಸೇರಿದ ಇದು, ಮಳವಳ್ಳಿಗೆ ಸೇರಿದ.
ಹ್ಮ್ ಮಳವಳ್ಳಿ ಮಳವಳ್ಳಿ ಹ್ಮ್ ಮಳವಳ್ಳಿ.
ಇವ್ ನೀವು ಒಂದು ಸ್ವಲ್ಪ ಮನವಿ ಪತ್ರ ಕೊಡಿ. ಆಮೇಲೆ ಕೌಲಿ ನೀರು ಇದಕ್ಕೆ ಏನೋ ಒಂದು ಪೈಪ್ ಗಿಪ್ ಸೆಟ್ ಆಗಿದ್ರೆ.
ಹಾ, ಅದೇ ನೋಡಿ, ಇನ್ ಯಾರ್ಕ ಬರ್ತಾ ಹಾಕಬೇಕು ಅಂತ ಇದ್ ಮಾಡವ್ರ.
ಹಾಂ ಹಾಂ
ಇಲ್ಲಿ ಹಾಕಿದ್ರೆ ನೋಡಪ್ಪ ಬರ್ತಾ ನೋಡಪ್ಪ ಜಲ್ದಿ.
ಈಗ ನೀವು ಹಳ್ಳಿಯವರೆಲ್ಲ ಸೇರ್ಕೊಂಡು ಈ ಥರ ಮಾಡಿ ಇಷ್ಟ ಇಷ್ಟು ತುಂಬ ದೊಡ್ಡದಾಗಿದೆ.
ಹಾ, ಇನ್ನು ಅಲ್ಲಿ ಗಂಟು ಹೋದಾನೆ ಅಲ್ಲಿ ಮೂಲೆ ದೇವಸ್ಥಾನದ ಮೂಲೆ.
ಎಷ್ಟೇ? ಹೌದಾ? ಹಾಂ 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 ಅಷ್ಟು ಅಗಲಾಗಿದೆ ಅಲ್ವಾ?
ಅವ ಅಲ್ಲಿ ಗಂಟು ಹೋದ. ಇನ್ನು ಅತ್ತಾಗ ಆ ಮೂಲೆ ಲಾಸ್ಟು ಆ ತೋಪ್ ಕಾಣುತ್ತೆ ನೋಡಿ, ಅಲ್ಲಿ ಗಂಟು ಹೋದ.
ಹಾಂ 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 ನೋಡೋಣ ಮುಂದಿನ ದಿನಗಳಲ್ಲಿ. ನರೇಂದ್ರ ಸ್ವಾಮಿ ಅವರೇ ನಮಸ್ಕಾರ.
ಹ್ಮ್.
ಯಾಕಂದರೆ ನೋಡಿ, ಇದು ತುಂಬ ಸುಂದರವಾಗಿದೆ, ಇದು ಇಷ್ಟು ಅಗಲಾಗಿದೆ ಕೆರೆ. ಇದಕ್ಕೆ ಕೆರೆಗೆ ನೀರು ಬರುವ ಒಂದು ಒಂದು ಅವಕಾಶ ಮಾಡಿಕೊಟ್ಬಿಟ್ರೆ ಎಲ್ಲರಿಗೂ, ರೈತರಿಗೆ, ಜಾನುವಾರುಗಳಿಗೆ, ಪ್ರತಿಯೊಬ್ಬರಿಗೆ ನೀರಾಗುತ್ತೆ. ಮುಂದಿನ ದಿನಗಳಲ್ಲಿ ತೊಂದರೆ ಆಗಲ್ಲ ಪ್ರಾಣಿಗಳಿಗೆ. ಹೆಂಗಾರ ಮಾಡಿ ನೀವು ಸ್ವಲ್ಪ ಇದಕ್ಕೆ ಅವಕಾಶ ಮಾಡಿಕೊಡಿ.